ಚಿತ್ರದುರ್ಗದಲ್ಲಿ ವಿಚಿತ್ರ ವ್ಯಕ್ತಿಯ ವಿಚಿತ್ರ ವರ್ತನೆ. ವೆಸ್ಟ್ ಇಂಜಿನ್ ಆಯಿಲ್ ಕುಡಿಯುವ ವಿಚಿತ್ರ ವ್ಯಕ್ತಿ ದಿನಕ್ಕೆ ಎಂಟು ಲೀಟರ್ ವೇಸ್ಟ್ ಆಯಿಲ್ ದಿನಕ್ಕೆ ಎಂಟು ಲೀಟರ್ ವೇಸ್ಟ್ ಆಯಿಲ್ ಏನಿರುತ್ತೆ ಆ ವೇಸ್ಟ್ ಆಯಿಲ್ ನೆಲ್ಲ ಆ ವಿಚಿತ್ರ ವ್ಯಕ್ತಿ ಕುಡಿತಾನೆ. ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇರಬಹುದು. ಏನು ಕಪ್ಪು ಬಟ್ಟೆಯ ಕಾವಿಯನ್ನು ಧರಿಸಿರುವ ವ್ಯಕ್ತಿ ದಿನಕ್ಕೆ ಎಂಟು ಲೀಟರ್ ವೇಸ್ಟ್ ಆಯಿಲ್ ಅನ್ನ ಕುಡಿತಾನೆ. ಸುಮಾರು ಹದಿನೇಳು ವರ್ಷದಿಂದ ಆ ಆಯಿಲ್ ಅನ್ನೇ ಕುಡಿದು ಆ ವ್ಯಕ್ತಿ ಆ ಬದುಕಿದ್ದಾನೆ. ಶಿವಮೊಗ್ಗದಿಂದ ಶಬರಿಮಲೆಗೆ ಹೋಗ್ತಿದ್ದ ವೇಳೆ ಇದು ಪತ್ತೆಯಾಗಿರುವಂತದ್ದು. ಚಿತ್ರದುರ್ಗಕ್ಕೆ ಭೇಟಿ ನೀಡಿದ ವೇಳೆ ಆಯಿಲ್ ಮ್ಯಾನ್ ಪತ್ತೆಯಾಗಿದ್ದಾನೆ. ನೋಡಿ ಎಂತ ವಿಚಿತ್ರ ಘಟನೆ. ಆ.
ಹಾ, ಕುಮಾರ ನಮ್ಮೂರು ಶಿವಮೊಗ್ಗ. ಹಾಸ್ಪಿಟಲ್ ಮಾಲೆ ಹಾಕಿರೋರು ಅವ್ರ ತಾಯಿ ಶರಣರಂತ ಎಲ್ಲ ಬಿಟ್ಟು ಹೋಗೋಣ ಅಂದ್ರೆ ದುಡ್ಡು ಅಡ್ಜಸ್ಟ್ ಆಗಿಲ್ಲ. ಇದು ಹದಿನೇಳು ವರ್ಷ ಹುಡುಗರಿಂದ ಕುಡ್ತಾರೆ ರಾಯಲ್ಲಿ.
ಆಯಿಲ್ ಹದಿನೇಳು ವರ್ಷದಿಂದ ಕುಡಿತಾ ಇದ್ದೀರಾ? ಏನ್ ಪರ್ಪಸ್ಸಿಗೆ ಕುಡಿತೀರಾ ನೀವು? ಊಟ ಮಾಡಲ್ವಾ?
ಊಟ ಸೇರಲ್ಲ, ಆಗಲ್ಲ ಊಟ ಬಾಡಿ.
ಏನಕ್ಕೆ? ಇದನ್ನ ಹೆಂಗ್ ಡೈಜೆಸ್ಟ್ ಮಾಡ್ಕೋತೀರಾ, ಹೇಗೆ ಅರಗಿಸ್ಕೋತೀರಾ ನೀವು ಇದನ್ನ?
ಅಗರ್ಸ್ಕೊಂಡ್ರೆ ಚಿಕ್ಕ ವಯಸ್ಸಲ್ಲಿ ರೂಢಿ ಆಗಿದೆ, ರೂಢಿ ಈಗ ಇಪ್ಪತ್ತೊಂಬತ್ತು.
ಎಷ್ಟು ವರ್ಷದಿಂದ ಕುಡಿತಿದ್ದೀರಾ? ಈಗ ಹಾಸ್ಪಿಟ್ಲಲ್ಲಿ ಎಲ್ಲೂ ತೋರಿಸಿಲ್ಲ, ಹುಷಾರಿ ಆಗೋದು ಇಲ್ಲದೆ ಇರೋದು ಆ ಥರ ಎಲ್ಲ ಏನೂ ಆಗಿಲ್ವಾ?
ಅವ ಅವೆಲ್ಲ ಆಗದಿದ್ದ ಕೆಲಸ ಅವೆಲ್ಲ. ಆಗತ್ತನ್ನೋ ನಂಬಿಕೆನೇ ಇಲ್ಲ, ಆ ಭರವಸೆನೂ ಇಲ್ಲ.
ಮೂರೊತ್ತು ಊಟನೇ ಇದನ್ನೇ ಆಯಿಲೇ ಕುಡಿತೀರಾ?
ದಿವಸ ಎಂಟು ಲೀಟ್ರ್ ಬೇಕು, ಎಂಟು.
ಎಷ್ಟು? ಎಂಟು ಲೀಟ್ರು. ಈ ಆಯಿಲ್ ಎಲ್ಲೆಲ್ಲಿ ತಗೋತೀರಾ?
ಅಲ್ಲಿ ಗ್ಯಾರೇಜಲ್ಲಿ
ಹೌದಾ? ಬೇರೆ ಕಾಫಿ, ಟೀ, ಜ್ಯೂಸು ಆ ಥರ ಏನೂ ಇಲ್ಲ?
ಟೀ ಕುಡಿತೀವಿ, ಊಟ ಸೇರಲ್ಲ, ರಕ್ತವಂತ ಎದೆ ಉರಿ.
ಟೀ ಕುಡಿತೀರಾ? ಊಟ ಮಾಡಿದ್ರೆ ಏನಾಗುತ್ತೆ?
ಅಲ್ಲ ಸರ್, ನೀವು ಗ್ಯಾಪ್ ತಗೊಂತೀರಾ ಏನೋ?
ಎಲ್ಲ ನೋಡಿ ಎಲ್ಲ ನೋಡಿರೋರಲ್ವ, ಏನು ಹೊಸಬ್ರ?
ನಿಮ್ಗೆ ಯಾರಾದ್ರೂ ಹೇಳಲ್ಲ,
ಯಾರು ಏನು ಮಾಡಲ್ಲ, ಅವ್ರು ಸೋಕಿ ನೋಡ್ತಾರೆ, ಇದು ಮಾಡ್ತಾರೆ.
ಎಲ್ಲ ಇದೇ ತರನೇ.
ಅಷ್ಟೇ ಕತೆ. ಒಟ್ಟು ಶಬರಿಮಲೆ ಹೋಗಕ್ ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೆ ನಡ್ಕಂತ ಬರ್ತೀನಿ. ಈಗ ಕಮ್ಮಿ ಅಂದ್ರೆ ಎರಡು ಮೂರು ಸಾವಿರ ರೂಪಾಯಿ ಬೇಕು. ನಾನು ಎಲ್ಲಿಂದ ತರ್ಲಿ?
ದೊಡ್ಡ ಲೆಕ್ಕಾಚಾರಕ್ಕೆ ಯಾರಾದ್ರೂ ಕೂರಿಸಿ ಅವೆಲ್ಲ ಏನು ಕೇಳಿಲ್ಲ.
ಯಾರು ಇದು ಮಾಡಿಲ್ಲ,
ಎರಡ್ ಮೂರ್ ದಿನ ಇಲ್ಲೇ ಇರಿ.
ಯಾರು ಆ ಥರ ಮಾಡಿಲ್ಲ.
ಹಿಡಿದು
ಯಾರ್ದು ಹೊಸಪೇಟೆಯಿಂದ ಬಂದಿದ್ದು
ಹೇಗೆ ಹೋಗ್ತಿದ್ದೀರಾ?
ಶಬರಿಮಲೆ ಹೋಗೋದು.
ಕಂಡು.
ಗಾಡಿಯಲ್ಲಿ ಹೋಗಕ್ ನನ್ನ ಹತ್ರ ಎಲ್ಲಿಂದ ತರಲಿ ದುಡ್ಡು ನಾನು ತಗೊಂಡು?